ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮಹೇಶ್ ಮಹೇಂದರ್. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಕೆಲವು ವ್ಯಕ್ತಿಗಳು ಅಕಸ್ಮಾತಾಗಿ ನಿಮ್ಮ ಜೀವನದಲ್ಲಿ ಬರ್ತಾರೆ, ಕೊನೆಯವರೆಗೂ ನಾನು ನಿನ್ನ ಜೊತೆಯಾಗಿರ್ತೀನಿ ಅಂತ ಮಾತು ಕೂಡ ಕೊಡ್ತಾರೆ. ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ನಾನು ಬೇರೆಯವ್ರ ಥರ ಅಲ್ಲ, ನಾನು ಯಾವತ್ತೂ ಕೂಡ ಬದಲಾಗೋದಿಲ್ಲ, ನಿನ್ನ ಜೊತೆಗೆ ನಾನು ಕೊನೆಯವರೆಗೂ ಇರ್ತೀನಿ, ಇದು ನಾನು ನಿನಗೆ ಕೊಡ್ತಾ ಇರುವ ಮಾತು ಅಂತ ನಿಮಗೆ ಮಾತು ಕೂಡ ಕೊಡ್ತಾರೆ. ಆ ಮಾತು ಕೂಡ ಸತ್ಯ ಆಗಿರುತ್ತೆ ಸ್ನೇಹಿತರೆ, ಸುಳ್ಳಲ್ಲ. ಆದರೆ ಆ ಮಾತು ಆ ಕ್ಷಣಕ್ಕೆ ಮಾತ್ರ ಸತ್ಯ ಆಗಿರುತ್ತೆ. ಯಾಕಂತ ಅಂದರೆ ಕೆಲವು ವ್ಯಕ್ತಿಗಳು ಹೆಂಗಂದರೆ ಅವ್ರಿಗೇನಾದರೂ ಅಗತ್ಯ ಆಗೋದಿದ್ದಾಗ ಆಣೆ ಪ್ರಮಾಣ ಎಲ್ಲವನ್ನೂ ಕೂಡ ಮಾಡ್ತಾರೆ. ಅವ್ರ ಮೇಲೆ ನಿಮ್ಮ ಮೇಲೆ ಅಷ್ಟೇ ಅಲ್ಲ, ಅವ್ರ ಮನೆಯವ್ರ ಮೇಲೆ ಕೂಡ ಆಣೆನ ಇಟ್ಬಿಡ್ತಾರೆ. ಕೇವಲ ಅಗತ್ಯಕ್ಕೆ ತಕ್ಕಂತೆ ಬದಲಾಗುವ ಜನಗಳು ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಆದರೆ ಕೆಲವು ಮುಗ್ಧ ಜೀವಗಳು ಏನಾಗುತ್ತೆ ಅಂದರೆ ಅದನ್ನೇ ನಿಜ ಅಂತ ನಂಬಿಡ್ತಾರೆ. ಓ, ಆಣೆ ಮಾಡಿಬಿಟ್ಟಿದ್ದಾರೆ, ಇವ್ರು ನನ್ನ ಜೊತೆ ಕೊನೆಯವ್ರಿಗೂ ಇರ್ತಾರೆ, ದೇವ್ರ ಸಾಕ್ಷಿಯಾಗಿ ಆಣೆ ಮಾಡಿದ್ದಾರೆ, ಆಯಿತು ಏನಾದರೂ ದೇವ್ರು ನೋಡ್ಕೋತಾನೆ, ಇವ್ರು ನನ್ನ ಜೊತೆ ಕೊನೆವರೆಗೂ ಇರ್ತಾರಂತ ಅವ್ರನ್ನ ನಂಬ್ಕೊಂಡು ಏನು ಮಾಡ್ತಾರಂದರೆ ಇರೋ ಬರೋರೆಲ್ಲರನ್ನೂ ಕೂಡ ಕಳ್ಕೊಂಡ್ಬಿಡ್ತಾರೆ. ಇವರಿದಾರಲ್ಲ ನನ್ನ ಜೊತೆಗೆ ಸಾಕು, ಯಾರು ಬೇಡ ನನಗೆ, ಜಗತ್ತೇ ಇದೆ ನನಗೆ, ನನ್ನ ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಜೀವ ಇದೆ, ಈ ಬೇರೆಯವ್ರು ಯಾಕೆ ಬೇಕು ಅಂತ ಎಲ್ಲರನ್ನೂ ಕೂಡ ಬಿಟ್ಟು ಇವ್ರನ್ನ ನಂಬ್ಕೊಂಡು ಹೋಗ್ತಾರೆ. ನಿಜಕ್ಕೂ ಕೂಡ ಒಂದು ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಈ ಭೂಮಿ ಮೇಲೆ ಅತಿ ಹೆಚ್ಚು ಬೇಗ ಅತಿ ಹೆಚ್ಚು ಬದಲಾಗುವ ಜೀವ ಅಂದರೆ ಅದು ಮನುಷ್ಯ ಜೀವಿ ಮಾತ್ರ. ಅತಿ ಹೆಚ್ಚು ಸ್ವಾರ್ಥ ನೋಡೋದು ಕೂಡ ನೀವು ಮನುಷ್ಯರಲ್ಲಿ ಮಾತ್ರ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಬ್ರಿಗೋಸ್ಕರ ಎಲ್ಲರನ್ನೂ ಕೂಡ ಯಾವತ್ತೂ ಕೂಡ ಕಳ್ಕೊಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಕಳ್ಕೊಬೇಡಿ. ಯಾಕಂತ ಅಂದರೆ ಇವರು ನಿಮ್ಮನ್ನು ಬಿಟ್ಟೋಗ್ಬಿಟ್ರೆ ಅಂದರೆ ನಿಮಗೆ ಇವ್ರಿಗೆ ಮುಖ ತೋರ್ಸೋಕೆ ಮುಖ ಕೂಡ ಇರಲ್ಲ. ಆಮೇಲೆ ನೀವು ಇಟ್ಟಂಥ ನಂಬಿಕೆ ಇವ್ರು ಉಳಿಸ್ಕೊಂತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಭೂಮಿ ಮೇಲೆ ಯಾವ ವ್ಯಕ್ತಿ ಯಾವಾಗ ಬದಲಾಗ್ತಾನೆ ಅಂತ ಯಾರಿಂದ ಕೂಡ ಹೇಳೋಕ್ಕಾಗಲ್ಲ. ಕೊನೆಗೆ ಏನಾಗಬೇಕಾಗತ್ತಂದರೆ ನೀವು ನೋವಲ್ಲೇ ಕಣ್ಣೀರು ಹಾಕೊಂಡು ಜೀವನನೇ ಹಾಳು ಮಾಡ್ಕೋಬೇಕಾಗತ್ತೆ. ಅದರಿಂದ ನೀವು ಈಚೆ ಬರೋಕ್ಕಾಗಲ್ಲ. ಅಯ್ಯೋ ತುಂಬ ನಂಬಿಬಿಟ್ಟಿದ್ನಲ್ಲ, ಇರ್ತಾರೆ ಕೊನೆಯವ್ರಿಗೂ ಅಂದ್ಕೊಂಡಿದ್ದೆ, ಈ ಥರ ಮಾಡಿಬಿಟ್ರಲ್ಲ ಅಂತ ನೀವು ಕೊನೆಯವ್ರಿಗೂ ಕಣ್ಣೀರು ಹಾಕ್ಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರೋ ಆಣೆ ಮಾಡಿದರು ಪ್ರಮಾಣ ಮಾಡಿದರು ಕೊನೆಯವ್ರಿಗೂ ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದರು ಅಂದ ತಕ್ಷಣ ನೀವು ಅದನ್ನೇ ನಿಜ ಅಂದ್ಕೊಂಡ್ಬಿಟ್ಟು ನೀವೆಲ್ಲರನ್ನೂ ಬಿಟ್ಟು ಇವ್ರ ಮೇಲೆ ಅತಿಯಾದ ನಂಬಿಕೆನ ಇಟ್ಕೊಂಡು ನಿಮ್ಮ ಸರ್ವಸ್ವವನ್ನೇ ಬಿಟ್ಟು ಯಾವತ್ತೂ ಕೂಡ ಇವ್ರ ಮೇಲೆ ನಂಬಿಕೆನ ಇಟ್ಕೋಬೇಡಿ. ಅಷ್ಟೊಂದು ತುಂಬ ಜನ ಈಗ ಹೇಳೋದೇನಂತ ಅಂದರೆ, ತುಂಬ ಜನ ಈಗ ಈ ಥರ ನಂಬಿ ಮೋಸ ಹೋಗಿ ಈ ಕಡೆ ಮತ್ತೊಬ್ರಿಗೆ ಮುಖನೂ ತೋರ್ಸೋಕ್ಕಾಗ್ದೇನೆ ಜೀವನನೂ ಮಾಡೋಕ್ಕಾಗ್ದೇನೆ ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಲಿಸ್ಟಿಗೆ ನೀವು ಸೇರಬಾರ್ದು. ಆಣೆ ಪ್ರಮಾಣಗಳನ್ನ ನಿಜ ಅನ್ಕೋಬಾರ್ದು. ನಾನು ಬದಲಾಗಲ್ಲ ಅಂತ ಹೇಳಿದಂಥ ವ್ಯಕ್ತಿಗಳು ಕೂಡ ಬದಲಾಗಿದ್ದಾರೆ. ಮನೆಯವ್ರನ್ನೇ ಕೇರ್ ಮಾಡ್ತಾ ಇಲ್ಲ ಅಂದಮೇಲೆ ನಿಮ್ಮನ್ನ ಕೇರ್ ಮಾಡ್ತಾರಾ ಕೆಲವರು? ಮನೆಯವ್ರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದಮೇಲೆ ನಿಮ್ಮ ಪ್ರೀತಿಗೆ ಬೆಲೆ ಕೊಡ್ತಾರಾ? ನಿಜ ಅಲ್ವಾ? ಇದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಹೇಳ್ತಾರೆ, ನಾಟಕಗಳನ್ನ ಮಾಡ್ತಾರೆ, ತುಂಬ ಅಗತ್ಯಕ್ಕೆ ತಕ್ಕಂತೆ ಮನುಷ್ಯರು ನಾಟಕನ ಮಾಡ್ತಾರೆ. ಎಲ್ಲರೂ ಅಲ್ಲ, ಕೆಲವು ಜನಗಳು ಮಾಡ್ತಾರೆ. ನೀನು ಬಿಟ್ಟಿರೋಕ್ಕಾಗ್ತಿಲ್ಲ, ನೀನೇ ಪ್ರಪಂಚ, ನಿನ್ನ ಜೊತೆ ಮಾತಾಡದೆ ನಾನು ಇರಲ್ಲ ಅಂತ ಹೇಳ್ತಾರೆ. ಪರಿಚಯದ ಹೊಸದ್ರಲ್ಲಿ ಹೇಳ್ತಾರೆ. ಒಂದು ವ್ಯಕ್ತಿಯ ವ್ಯಕ್ತಿ ಪರಿಚಯದ ಹೊಸದ್ರಲ್ಲಿ ನಿಮಗೆ ಎಷ್ಟು ಖುಷಿ ಮತ್ತು ನೆಮ್ಮದಿನ ಕೊಡ್ತಾನೋ, ಕೆಲವು ವ್ಯಕ್ತಿಗಳ ಹಾಗೇನೆ ಕೆಲವು ದಿನಗಳು ಕಳೆದಂತೆಯೇ ಅವರ ಬದಲಾವಣೆ, ಅವರ ವರ್ತನೆ ನಿಮ್ಮ ಜೀವನ ಮತ್ತು ನೆಮ್ಮದಿನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ.
ಸರಿ, ಈ ಥರ ಕಷ್ಟದಲ್ಲಿ ಯಾರಾದರೂ ಸಿಲುಕ್ಬಿಟ್ಟಿದ್ದೀರಾ, ಏನು ಮಾಡಬೇಕೀಗ? ಎಂಥದ್ದು ಇಲ್ಲ, ಒಯ್ತಾ ಕತ್ತೆ ಬಾಲ ಕುದುರೆ ಜುಟ್ಟು ಅಂತ ಒಯ್ತಾ ಬಿಟ್ಟಾಕಿ ಬಿಟ್ಟಾಕ್ಬಿಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಪ್ರತಿ ಸಲ ನಾನು ಹೇಳೋದು ಅದನ್ನೇ, ಏನು ಹೇಳ್ತೀನಿ ಅಂದರೆ ಇರೋದು ಒಂದು ಜೀವನ. ಮೋಸ ಹೋದ್ವಿ, ಬಿಟ್ಟೋದ್ರು, ನಂಬಿದ ವ್ಯಕ್ತಿ ನನಗೆ ನಂಬಿಕೆ ದ್ರೋಹ ಮಾಡಿದ್ರು ಅಂತ ಜೀವನ ಹಾಳು ಮಾಡ್ಕೋಬಾರ್ದು. ಓಕೆ, ಒಬ್ರನ್ನ ನಂಬಿದ್ದೆ, ಯಾರೇ ನಂಬ್ದಂಗಿಲ್ವಲ್ಲ, ತುಂಬ ಜನ ನಂಬಿ ನಂಬಿ ಮೋಸ ಹೋಗಿದ್ದಾರೆ, ನಾನು ಒಬ್ಬರು. ಆಯಿತು, ಇನ್ಮೇಲೆ ಯಾರು ನಂಬೋದು ಬೇಡ, ಬೇರೆಯವ್ರ ಥರ ನಾನು ಆಗೋದು ಬೇಡ, ನಾನು ತುಂಬ ಸೂಪರಾಗಿರಬೇಕು, ಯಾರ ಮೇಲೆ ಅತಿಯಾದ ನಂಬಿಕೆ ಬೇಡ ಇನ್ಮೇಲೆ. ನನ್ನ ಜೀವನ ನನ್ನ ಪಾಡು, ನಾನು ಚೆನ್ನಾಗಿರಬೇಕು. ನನ್ನ ಯಾರು ನಂಬಿದಾರೋ ನಮ್ಮ ಮನೆಯವ್ರಿಗಾಗಿರ್ಬೋದು, ನನ್ನ ಪ್ರೀತಿಸೋರ್ಗಾಗಿರ್ಬೋದು, ನಾನು ನಿಯತ್ತಾಗಿರ್ಬೇಕಂತ ಒಂದು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಜೀವನ ಮಾಡಿ. ಆಗ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಕೇಳ್ಬೋದು, ಬ್ರೋ ಈಗ ಮೋಸ ಹೋಗ್ಬಿಟ್ನಲ್ಲ ಅವ್ರಿಗೇನಾಗಲ್ವಾ ಅಂತ. ಯಾವಾಗ ನಿಮ್ಮ ಜೀವನ ಸೆಟ್ಲ್ ಆಗ್ತಾ ಹೋಗುತ್ತೋ ಅವರಿಗೆ ದೇವ್ರ ಉತ್ತರ ಕೊಡ್ತಾ ಹೋಗ್ತಾನೆ. ಅಂದರೆ ಯಾವಾಗ ನೀವು ದುಃಖವನ್ನು ಮರೆತು ಒಂದು ಖುಷಿ ಲೆವೆಲ್ಗೆ ಹೋಗ್ತೀರೋ ಆಗ ಅವರು ಹೆಂಗೆ ನಿಮ್ಮ ಮುಂದೆ ಕಣ್ಮುಂದೆ ಮೆರೀತಾ ಇದ್ದಾರಲ್ಲ, ಅವ್ರು ಡೌನ್ ಆಗ್ತಾ ಹೋಗ್ತಾರೆ. ನೀವೇನು ಮಾಡೋದು ಬೇಕಾಗಿಲ್ಲ, ನೀವು ನಗ್ನಾಗ್ತಾ ಇದ್ದಾಗ ಅವ್ರು ಡೌನ್ ಆಗ್ತಾ ಹೋಗ್ತಾರೆ. ಅಂದರೆ ನಿಮ್ಮನ್ನು ದೇವ್ರ ಕೈ ಹಿಡ್ದೆತ್ತಾನೆ, ಅವ್ರನ್ನ ತುಳಿತಾ ಹೋಗ್ತಾನೆ, ಇಷ್ಟೇ ಇದರ ಅರ್ಥ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಮೋಸವಾದ ಮಾತ್ರಕ್ಕೆ ಜೀವನ ಸಾಕು ಅನ್ಕೋಬೇಡಿ, ಆಣೆ ಪ್ರಮಾಣಗಳನ್ನ ನಿಜ ಅಂತ ನಂಬೇಡಿ, ಆಮೇಲೆ ಬಣ್ಣದ ಮಾತುಗಳಿಗೆ ಮರಳಾಗಬೇಡಿ. ನಾನು ಹೇಳೋದೊಂದೇ ಯಾವಾಗಲೂ ಹೇಳ್ತೀನಿ, ಈಗಲೂ ಕೂಡ ಹೇಳ್ತೀನಿ, ನಿಮ್ಮನ್ನು ನೀವು ಪ್ರೀತಿಸಿ, ಟೈಮ್ ಸರಿ ಊಟ ತಿಂಡಿ ನಿದ್ರೆ ಮಾಡಿ, ನಿಮಗೆ ನೀವೇ ಪ್ರಪಂಚ. ನೀವು ಚೆನ್ನಾಗಿದ್ರೇ ಮತ್ತೊಬ್ಬರಿಗೆ ನೀವು ಧೈರ್ಯ ನೀಡೋಕ್ಕಾಗೋದು, ನೀವು ಮನೆಯವ್ರು ನಿಮ್ಮ ಮೇಲೆ ಇಟ್ಟಿದ್ದಾರಲ್ಲ ನಂಬಿಕೆನ ಅದನ್ನು ಉಳಿಸ್ಕೊಳಕ್ಕಾಗೋದು, ಸರಿನಾ? ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇನ್ಮೇಲೆ ನಗ್ನಾಗ್ತಾ ಇರಿ, ನೀವು ಕೂಡ ಖುಷಿಯಾಗಿರ್ಬೇಕನ್ನೋದು ನನ್ನ ಉದ್ದೇಶ ಆಗಿತ್ತು, ಅದಕ್ಕೋಸ್ಕರ ಹೇಳಿದ್ದೀನಿ. ಕಂಡೋರು ನೀಡುವಂಥ ಆಣೆ ಪ್ರಮಾಣವನ್ನು ನಾನು ಬದಲಾಗಲ್ಲ, ಎಲ್ಲರ ಥರ ಅಲ್ಲ ಅಂತ ಹೇಳೋ ಮಾತುಗಳಿಗೆಲ್ಲ ನಂಬಿ ಮೋಸ ಹೋಗಿ ನಿಮ್ಮ ಜೀವನವನ್ನು ದಯವಿಟ್ಟು ಕೂಡ ಹಾಳು ಮಾಡ್ಕೋಬೇಡಿ. ಅದು ಹುಡುಗಿರಾಗಿರಲಿ ಹುಡುಗರಾಗಿರಲಿ, ಆಯಿತಾ? ನನ್ನ ಫ್ಯಾಮ್ಲಿ ಅಂತಲೇ ಹೇಳ್ತಾ ಇರೋದು. ಎಲ್ರಿಗೂ ಕೂಡ thank you, ನಮಸ್ಕಾರ.